ಅವೈಜ್ಞಾನಿಕ ರಸ್ತೆ ಸೇತುವೆ ಕಾಮಗಾರಿ ಎಫೆಕ್ಟ್ ಸುಮಾರು ಮೂರು ಗಂಟೆ ಸೇತುವೆ ಮಧ್ಯ ಸಿಕ್ಕಿಹಾಕಿಕೊಂಡ ಸರ್ಕಾರಿ ಬಸ್ ಪರದಾಟ ಸುಮಾರು ಇಪ್ಪತ್ತೈದು ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದ ಸರ್ಕಾರಿ ಬಸ್ ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿಯ ಕೆಕೆ ಪಾಳ್ಯ ಮತ್ತು ಬಸವನಹಳ್ಳಿ ನಡುವೆ ಸೇತುವೆ ಹತ್ತಿರ ಸಿಕ್ಕಿಹಾಕಿಕೊಂಡು ಸರ್ಕಾರಿ ಬಸ್ ಸತತ ಮೂರು ಗಂಟೆಗಳ ಪರಿಶ್ರಮದಿಂದ ಹೊರಗಡೆ ಬಂದ ಬಸ್ ಈ ಘಟನೆಗೆ ಅವೈಜ್ಞಾನಿಕ ಸೇತುವೆ ಕಾಮಗಾರಿ ಕಾರಣ ಎಂದು ಗ್ರಾಮಸ್ಥರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಕೇವಲ ಮೂರು ದಿನಗಳ ಹಿಂದೆ ಇಲ್ಲಿದ್ದ ಸೇತುವೆಯನ್ನ ಕಾಮಗಾರಿ ಮಾಡಲು ಕಿತ್ತು ಹಾಕಿದ್ದು ತಲೆಯಿಲ್ಲದ ಇಂಜಿನಿಯರ್ಗಳು ಈ ಸೇತುವೆಯ ಪಕ್ಕ ಬದಲಿ ತಾತ್ಕಾಲಿಕ ರಸ್ತೆ ನಿರ್ಮಾಣ ಮಾಡಿದ್ದು ಮತ್ತು ಮಳೆಗಾಲವಾದ್ದರಿಂದ ಸೇತುವೆ ಕೆಳಗೆ ಪೈಪ್ಗಳನ್ನು ಅಳವಡಿಸದೆ ಹಾಗೆ ಮಣ್ಣನ್ನ ಮಾತ್ರ ತುಂಬಿ ರಸ್ತೆ ನಿರ್ಮಾಣ ಮಾಡಿರುವುದೇ ಈ ಘಟನೆಗೆ ಕಾರಣ ಎಂದು ಪ್ರಯಾಣಿಕರು ಇಡೀ ಶಾಪವನ್ನ ಹಾಕಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸಿ ಸರಿಪಡಿಸಬೇಕೆಂದು ಒತ್ತಾಯವನ್ನ ಮಾಡಿದ್ದಾರೆ.
ಬಸ್ಸು ಸಾಯಂಕಾಲ ಆರು ಗಂಟೆಗೆ ಬಂತು. ಈ- ಈ ಭಾಗಕ್ಕೆ ಬಂದಾಗ ಆ ಬಸ್ಸಿನ ಇರೋ ಕಂಡಕ್ಟರು ಫೋನ್ ಮಾಡ್ದ ನನಗೆ, ರವಿ, ಬಸ್ಸಿನಲ್ಲಿ ಹಳ್ಳದಲ್ಲಿ ಬಸ್ಸು ಸಿಕ್ಕಾಕೊಂಡಿದೆ, ಏನಾರು ಮಾಡಿ ಅದನ್ನು ಜೆ ಸಿ ಬಿ ತರಿಸಿ ಎತ್ತಬೇಕಲ್ಲ ಅಂತೇಳಿ ಫೋನ್ ಮಾಡಿದರು. ನಾನು ಅಣ್ಣ ಬಂದೆ, ಒಂದು ಸೆಕೆಂಡ್ ಅಂತೇಳಿ ಬಂದೆ. ಆಗ ನಾನು ಬರೋದಕ್ಕೆ ಎಲ್ಲ ಯುವಕರು ಎಮ್ ಎಂಜಿಗೆರೆ, ಕೆ ಕೆ ಪಾಳ್ಯ, ಎಮ್ ಕೆ ಪಾಳ್ಯ, ಬಸವನಹಳ್ಳಿ ಯುವಕರೆಲ್ಲರೂ ನಿಂತಿದ್ದರು. ನಿಂತು ಪಾಪ ಅವರು ಎಲ್ಲರೂ ಸಹಾಯ ಮಾಡಿದ್ರು. ಬಸ್ ಕಂಡಕ್ಟ್ರು ಪಾಪ ಫೋನ್ ಮಾಡಿ ಹೇಳ್ದ, ಅದಕ್ಕೋಸ್ಕರ ಹೋಗಿ ಬಂದೆಲ್ಲ ಕೆಲಸ ಮಾಡಿಕೊಟ್ವಿ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಇವತ್ತು ಈ ಸೇತುವೆಯನ್ನು ಬೇಗ ತೆರವು ಮಾಡಿ ಕೊಡಬೇಕಂತ ಕೇಳ್ಕೊಂತೀವಿ. ಆ ಶಾಲೆ ಮಕ್ಕಳು ಇನ್ನೇನು ನಾಲ್ಕೈದು ದಿವಸದೊಳಗೆ ಕ್ಲಾಸ್ ಓಪನ್ ಆಗ್ತಿದೆ. ಅದಕ್ಕೋಸ್ಕರ ಈ ಈ ಸೇತುವೆಯನ್ನು ಬೇಗ ತೆರವು ಕೊಡಬೇಕಂತ ಮನವಿ ಮಾಡ್ತೀವಿ.
ಸಿಗಾಕೊಂಡ ಬಸ್ಸನ್ನು ಸತತವಾಗಿ ಮೂರು ಗಂಟೆ ಒಂದು ಜೆ ಸಿ ಬಿ, ಒಂದು ಟ್ರ್ಯಾಕ್ಟರ್ ಸಹಾಯದಿಂದ ಮೇಲೆ ತರಲಾಗಿದೆ. ಆ ಟ್ರ್ಯಾಕ್ಟ್ರಿ ಮತ್ತು ಜೆ ಸಿ ಬಿ ತಂದಂತಹ ಯುವಕರಿಗೆ ನಮ್ಮ ಧನ್ಯವಾದಗಳು.